ನಮಸ್ತೆ ಎಲ್ಲರಿಗೂ. ಇವತ್ತು ನಾವು ಮನೆಯಲ್ಲೇ alovera gel ಹೇಗೆ ಮಾಡೋದು, ಅದ್ರ ಜೊತೆ ಅದರದ್ದು cream ಕೂಡ ಹೇಗೆ ಮಾಡೋದು ಸಿಂಪಲ್ಲಾಗಿ ಅಂತ ನಾವು ನೋಡ್ಕೊಂಡು ಬರೋಣ. ಅದಕ್ಕೆ ನಾನೇನು ಮಾಡಿದ್ದೀನಿ, ನಮ್ಮ ಪಾಟಲ್ಲಿ ಬೆಳ್ಕೊಂಡಿರೋ ಅಂಥ ಎರಡು alovera ತಗೊಳ್ತಾ ಇದ್ದೀನಿ. ಇದು ನಾವೇ ಬೆಳ್ಕೊಂಡಿರೋ alovera. ಸೊ ಇದರಲ್ಲಿ ಎರಡು alovera ತಗೊಂಡು ಈ ಯೆಲ್ಲೋ ಕಲರೆಲ್ಲ ಹೋಗಬೇಕು. ಅದಕ್ಕೆ ಒಂದು 10 ನಿಮಿಷ ಹೊರಗಡೆ ಇಡಿ, ಇದೆಲ್ಲ ಯೆಲ್ಲೋ ಕಲರೆಲ್ಲ ಹೋಗುತ್ತೆ. ಅದಾದಮೇಲೆ ಇದನ್ನು ವಾಶ್ ಮಾಡಿಬಿಟ್ಟು ಅದರಿಂದ ಜ್ಯೂಸ್ ತಗೊಳ್ಳಿ. ಮಧ್ಯಕ್ಕೆ ಸೀಳಿ ಅದರಿಂದ ಜ್ಯೂಸ್ ತಗೋಬೋದು, ಇಲ್ಲಾಂದರೆ ಚಾಕುವಲ್ಲೇ ಸ್ವಲ್ಪ ಮೇಲ್ಗಡೆ ಲೇಯರ್ ತೆಗೆದ್ರೆ ನೀಟಾಗಿ ಎರೆದ್ರೆ ಅದು ಬರುತ್ತೆ. ಸೊ ಅದಾದಮೇಲೆ ನಿಮ್ಗೆ ಎಷ್ಟು ಬೇಕಷ್ಟು ಜ್ಯೂಸ್ ತಗೊಳ್ಳಿ. ಸಪೋಸ್ ಅದು ಗಟ್ಟಿ ಗಟ್ಟಿ ಬಂದರೆ ಮಿಕ್ಸಿ ಆಡಿಸ್ಕೊಳ್ಳಿ, ನೀರು ಥರ ಆಗುತ್ತೆ. ಸೊ ಮಿಕ್ಸಿ ಆಡಿಸಿ ಆದಮೇಲೆ ಒಂದು ಸತಿ ಫಿಲ್ಟ್ರ್ ಮಾಡ್ಕೊಳ್ಳಿ, ಏಕೆಂದರೆ ಆ ಗ್ರೀನಿಶ್ ಎಲ್ಲ ಬರಬಾರ್ದು. ಹಾಗಾಗಿ ಇವಾಗ ನಾನು ತಗೊಂಡಿದ್ದೀನಿ, ತಗೊಂಡು ಮಿಕ್ಸಿ ಮಾಡಿದ್ದೀನಿ. ಮಿಕ್ಸಿ ಮಾಡಿಬಿಟ್ಟು ಅದನ್ನು ಇವಾಗ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ಫಿಲ್ಟ್ರ್ ಆಗ್ತಾಯಿದೆ. ಫಿಲ್ಟ್ರ್ ಆದಮೇಲೆ ನಾವು ಲೈಟಾಗಿ ಬಿಸಿ ಮಾಡ್ಕೊಳ್ಳೋಣ. ತುಂಬ ಹೀಟ್ ಮಾಡಬಾರ್ದು, ಜಸ್ಟ್ ಲೈಟಾಗಿ ಇದನ್ನು ಬಿಸಿ ಮಾಡ್ಕೊಳ್ಳೋಣ. ಸೊ ಅದಕ್ಕೋಸ್ಕರ ನಾನು ಇವಾಗ ಅದನ್ನು ಸ್ಟವ್ ಆನ್ ಮಾಡಿ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಜಸ್ಟ್ ಬಬಲ್ ಬಂದ ತಕ್ಷಣ ಸ್ಟವ್ವಿಂದ ನೀವು ಆಫ್ ಮಾಡಿಬಿಡ್ಬೇಕು, ಹೊರಗಡೆ ತೊಗೊಂಡು ಬಂದುಬಿಡಬೇಕು ಅದನ್ನು. ಈಗ ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ, ಇಟ್ಟು ಬಿಸಿ ಮಾಡ್ತಾಯಿದ್ದೀನಿ. ಸೊ ನಾವು ಮನೆಯಲ್ಲೇ ಮಾಡ್ಕೊಂಡಿರೋದ್ರಿಂದ ಏನು ಇಂಗ್ರೀಡಿಯೆಂಟ್ ಯೂಸ್ ಮಾಡಿರ್ತೀವಿ ಅಂತ ನಮಗೆ ಗೊತ್ತಿರುತ್ತೆ. ಸೊ ನಮ್ಮ ಸ್ಕಿನ್ಗೂ ಕೂಡ ಇದು ತುಂಬ ಉಪಯುಕ್ತವಾಗಿರುತ್ತೆ gel. ಸೊ ಈಗ ನೋಡಿ ಬಬಲ್ ಬಂತು. ಬಬಲ್ ಬಂದ ತಕ್ಷಣ ಸ್ಟವ್ ಆಫ್ ಮಾಡಿಬಿಟ್ಟು ಹೊರಗಡೆ ತಗೊಳ್ಳೋಣ. ತಗೊಂಡ್ಬಿಟ್ಟು ಇದನ್ನು ತಣ್ಣಗಾಗೋಕ್ಕೆ ಬಿಡೋಣ. ತಣ್ಣಗಾಗಿದೆ. ಆದಮೇಲೆ 22.10 ಗ್ರಾಮಷ್ಟು ನಾವು ಜ್ಯೂಸ್ ತಗೊಳ್ಳೋಣ, alovera juice ತಗೊಳ್ಳೋಣ. ಇದನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಎತ್ತಿಟ್ಕೊಂಡ್ಬಿಟ್ಟು ನಾವಿವಾಗ alovera ಜೊತೆಗೆ vegetable glycerine 2.2 ಗ್ರಾಮ್ ತಗೊಂಡಿದ್ದೀನಿ. ಸೊ ಇವಾಗ ನಾವು ಅದನ್ನು ಮೆಷರ್ ಮಾಡ್ಕೊಳ್ಳೋಣ. ಇದು vegetable glycerine. So almost ಅಲ್ಲೂ ಹೇರ್ ಕೇರ್, ಸ್ಕಿನ್ ಕೇರಲ್ಲೆಲ್ಲ ಯೂಸ್ ಮಾಡ್ತಾರೆ ಇದನ್ನು. ಸೊ ಹಾಗಾಗಿ ನಾವಿವಾಗ ಎಲೋವೆರಾದಲ್ಲಿ ಕೂಡ ಯೂಸ್ ಮಾಡ್ತಾಯಿದ್ದೀವಿ. ಇದು ಆದಮೇಲೆ xanthan gumclear ಅಂತ ಬರುತ್ತೆ. ಇದು 0.35 ಗ್ರಾಮ್ ತಗೊಳ್ತಾ ಇದ್ದೀನಿ. ಇದು ಥಿಕ್ನರ್ ಆಗಿ ಯೂಸ್ ಆಗುತ್ತೆ. ಇದನ್ನು ಈಗ ಮೆಷರ್ ಮಾಡ್ಕೊಳ್ಳೋಣ. ಮೆಷರ್ಮೆಂಟ್ ಆದಮೇಲೆ xanthan gum ಕ್ಲಿಯರ್ನ ನಾವು ಗ್ಲಿಸರಿನಲ್ಲಿ ಹಾಕೋಣ. ಇದು 3.5 ಇದೆ, 0.35 ತಗೊಂಡ್ರೆ ಸಾಕು ನಿಮಗೆ. ಇದಾದಮೇಲೆ ಇದನ್ನು xanthan gum ಇರುತ್ತೆ, alovera ಇರುತ್ತಲ್ಲ, ಅದರಲ್ಲಿ ಹಾಕ್ಬಿಟ್ಟು ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾವೇ ಮನೆಯಲ್ಲಿ ಮಾಡ್ಕೊತಿರೋದ್ರಿಂದ ನಮಗೆ ಗೊತ್ತಿರುತ್ತೆ ನಾವು ಏನು ಇಂಗ್ರೀಡಿಯೆಂಟ್ ತಗೊಂಡು ಈ alovera gel ಮಾಡ್ಕೋತಾ ಇದ್ದೀವಿ ಅಂತ. ಸೊ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ನಾವೇನು ಇವಾಗ ಜ್ಯೂಸ್ ತಗೊಂಡಿದ್ದೀವಲ್ಲ, ಆ ಜ್ಯೂಸಲ್ಲಿ ಇದನ್ನು ಹಾಕಬೇಕು. ಫಸ್ಟ್ ಅದಕ್ಕೂ ಮೊದಲು ಇದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಅದು ಗಟ್ಟಿಗಟ್ಟಿ ಹಾಗೆ ಉಳ್ಕೊಬಾರ್ದು xanthan gum. So ನೀಟಾಗಿ ಕ್ಲಿಯರಾಗಿ gel ಆದಮೇಲೆ ಈಗ ಈ ಏನಿದೆ ಜ್ಯೂಸ್ಗೆ ನಾವು ಅದನ್ನು ಮಿಕ್ಸ್ಚರ ಹಾಕ್ತಾಯಿದ್ದೀವಿ. ಹಾಕಿ ಆದಮೇಲೆ ಇದನ್ನು ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ಥರ. ಇಲ್ಲ ಅಂತಂದರೆ ಅದು ಫಾರ್ಮೇಷನ್ ಆಗೋಲ್ಲ. ಏನಿಲ್ಲ ಅಂತಂದರೂ 5ರಿಂದ 10 ನಿಮಿಷ ಹಿಡೀತದೆ ಇದನ್ನು ಮಾಡೋಕ್ಕೆ. ಸೊ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಮಿಕ್ಸ್ ಆಗಿ ಅದು gel ಫಾರ್ಮೇಷನ್ ಬರೋ ತನಕ ನೀವು ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕಾಗುತ್ತೆ. ಸೊ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನೀವು ಪ್ರಿಸರ್ವೇಟಿವ್ ಹಾಕ್ಕೊಳ್ಬೇಕಾಗತ್ತೆ. ಅಲ್ಲಿವರೆಗೂ ಏನು ಹಾಕೋದಿಲ್ಲ, ಏನು ಬೇಡ. ಇವಾಗ ಆಲ್ಮೋಸ್ಟ್ ಅಲ್ಲಿ ಇದು gel ರೂಪಕ್ಕೆ ಬಂದಿದೆ. ಇವಾಗ ನಾನು ಇದಕ್ಕೆ ಪ್ರಿಸರ್ವೇಟಿವ್ ತಗೊಳ್ತಾ ಇದ್ದೀನಿ. ಯಾಕೆಂದರೆ ಪ್ರಿಸರ್ವೇಟಿವ್ ಹಾಕಿದರೆ ಒಂದು 6 ಮಂತ್ ತನಕ ವ್ಯಾಲಿಡಿಟಿ ಇರುತ್ತೆ. ಸೊ ಹಾಗಾಗಿ ನಾನಿವಾಗ ಇದಕ್ಕೆ ಪ್ರಿಸರ್ವೇಟಿವ್ ಹಾಕ್ತಾಯಿದ್ದೀನಿ. ನೋಡಿ, gel ಕನ್ಸಿಸ್ಟೆನ್ಸಿ ಬಂದಿದೆ. ನೀವು ಆರಾಮಾಗಿ ಮನೆಯಲ್ಲಿ 10 ನಿಮಿಷಕ್ಕೆ ಈ alovera gel ನ ಮಾಡ್ಕೊಳ್ಬೋದು. ಜಾಸ್ತಿ ಏನು ಖರ್ಚಾಗಲ್ಲ, ತುಂಬ ಕಡಿಮೆ ಖರ್ಚಲ್ಲಿ ನಾವೇ ಮನೆಯಲ್ಲೇ ಮಾಡಿಕೊಂಡಾಗ ಅದರ ಬೆನಿಫಿಟ್ ನಮಗೆ ಜಾಸ್ತಿ ಸಿಗುತ್ತೆ. ಸೊ ನಾನಿವಾಗ ಪ್ರಿಸರ್ವೇಟಿವ್ ಮೆಷರ್ ಮಾಡ್ಕೊಳ್ತೀನಿ. ಇದು 0.25 ಗ್ರಾಮ್ ಆದರೆ ಸಾಕು ಪ್ರಿಸರ್ವೇಟಿವ್, ಏಕೆಂದರೆ ನಾವು ಸ್ಮಾಲ್ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ. ಸೊ ಈ ಪ್ರಿಸರ್ವೇಟಿವ್ನ ಈಗ ಏನಾಗಿದೆ gel ಅದರಲ್ಲಿ ಹಾಕಿ ಮತ್ತೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಎಲ್ಲಿವರೆಗೂ ಅಂತಂದರೆ ಆ ಪ್ರಿಸರ್ವೇಟಿವ್ ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಯಾಕೆಂತಂದರೆ ಇದನ್ನು ನಾವು 6 ಮಂತ್ ತನಕ ಸ್ಟೋರ್ ಆಗಬೇಕಂದ್ರೆ ನಾವು ಪ್ರಿಸರ್ವೇಟಿವ್ ಬಳಸಲೇಬೇಕಾಗ್ತದೆ. ಸೊ ಹಾಗಾಗಿ ಪ್ರಿಸರ್ವೇಟಿವ್ ಹಾಕಿದ್ದೀನಿ. ಇದು ಬ್ರಾಡ್ ಸೆಪ್ಟಮ್ ಪ್ರಿಸರ್ವೇಟಿವ್ಸ್ ಅಂತ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆದಮೇಲೆ ಅದೆಲ್ಲ ಲಮ್ಸ್ ಇದೆಯಲ್ಲ, ಅದೆಲ್ಲ ಫಾರ್ಮೇಷನ್ಸ್ ಆಗಬೇಕಂದ್ರೆ ನಾವು ಇದನ್ನು ನಮ್ಮ ಹತ್ರ ಅಲ್ಯೂಮಿನಿಯಂ ಫಾಯಿಲ್ ಇದ್ದರೆ ಆ ಫಾಯಿಲಲ್ಲಿ ಕವರ್ ಮಾಡಿಡ್ಬೋದು. ಸಪೋಸ್ ನಿಮ್ಮ ಮನೆಯಲ್ಲಿ ಅಲ್ಯೂಮಿನಿಯಂ ಇರಲಿಲ್ಲ ಅಂದರೆ ನಾರ್ಮಲ್ ಕವರಲ್ಲೇ ಇದನ್ನು ಕವರ್ ಮಾಡಿ ಇಡ್ಬೋದು. ನಾನಿವಾಗ ಇದನ್ನು ನಾರ್ಮಲ್ ಕವರಲ್ಲೇ ಕವರ್ ಮಾಡಿಬಿಟ್ಟು 2 ಅವರು ಹೊರಗಡೆ ಇಡ್ತೀನಿ. ಅಂದರೆ ಮನೆ ಒಳಗಡೆನೇ ಇಟ್ಕೋಬೋದು ಎಲ್ಲಾದರೂ. 2 ಅವರು ಸಪ್ರೇಟಾಗಿ ಎತ್ತಿಡೋಣ. ಸೊ 2 ಅವರ್ ಆದಮೇಲೆ ಅದನ್ನು ಓಪನ್ ಮಾಡೋಣ. ಓಪನ್ ಮಾಡಿಬಿಟ್ಟು ಅದು ಫುಲ್ಲು ಫಾರ್ಮೇಷನ್ಸ್ ಆಗಿರುತ್ತೆ, gel ಫಾರ್ಮೇಷನ್ಗೆ ಬಂದಿರುತ್ತೆ. ಮತ್ತು ಸ್ವಲ್ಪ ಮಿಕ್ಸ್ ಮಾಡೋಣ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಮಿಕ್ಸ್ ಮಾಡಿದ್ಮೇಲೆ ನಾವು ಮನೆಯಲ್ಲೇ ತಯಾರಿಸೋ alovera gel ರೆಡಿಯಾಗುತ್ತೆ. ಸೊ ನೀವು ಇದನ್ನು ಡೈರೆಕ್ಟಾಗಾದರೂ ಯೂಸ್ ಮಾಡ್ಬೋದು, ಅಥವಾ ನಾನು ಇದನ್ನು cream ಥರ ಮಾಡ್ಕೊಂಡು ಯೂಸ್ ಮಾಡ್ತೀನಿ ಅಂದರೆ ಅದಕ್ಕೊಂದು ಟಿಪ್ಸ್ ಇದೆ, ಅದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಇಲ್ಲಿ ನಮ್ಮದು alovera gel ರೆಡಿಯಾಗಿದೆ. ರೆಡಿಯಾಗಿರೋ gel ಗೆ ನಾನಿವಾಗ ಇದನ್ನು cream ಮಾಡ್ತೀನಿ, ವೈಟ್ cream. ಹೇಗೆ ಅಂತಂದರೆ ಜಸ್ಟ್ ಈಗ ನೋಡಿ, ಇವಾಗ gel ರೆಡಿಯಾಗಿದೆ, ಅದನ್ನು ತೋರಿಸ್ತೀನಿ ಹೇಗಿದೆ ಅಂತ. ನಾವು ಮನೆಯಲ್ಲೇ ಮಾಡಿರೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ gel. ಸೊ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು, ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೋದು. gel ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ gel ಕೂಡ.
ಸೊ ನಿಮಗೆ ಈ ಚಾನಲ್ ಇಷ್ಟ ಆಯ್ತಂದರೆ ಕಮೆಂಟ್ ಹಾಕಿ, ಏನಾದರೂ ಕ್ವಶನ್ಸ್ ಇದ್ದರೆ ಲೈಕ್ ಮಾಡಿ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ನಾವು ನೆಕ್ಸ್ಟು ಪೋಸ್ಟ್ ಮಾಡೋಕ್ಕೆ ನಮಗೂ ಒಂದು ಉತ್ಸಾಹ ಸಿಗುತ್ತೆ. gel ರೆಡಿಯಾಗಿದೆ. ಈ gel ನ ನಾವು ಇವಾಗ ಹೇಗೆ cream ಮಾಡೋದು ಅಂತ ಒಂದು ಸಣ್ಣ ಇದನ್ನು ಮೆಥಡ್ನ ಹೇಳ್ಕೊಡ್ತೀನಿ. ಈಗೇನಿದು ಜೆಲ್ಲಾಗಿದೆ, ಅದರಲ್ಲಿ ಒಂದು ಸ್ಪೂನು ನಾನು ತಗೋತಾ ಇದ್ದೀನಿ. ಸಪೋಸ್ ನಿಮ್ಮದೇನಾದರೂ ತುಂಬ ಆಯ್ಲಿ ಸ್ಕಿನ್ ಆಗಿದ್ದರೆ ನಾನಿಲ್ಲಿ ಒಂದು ಸ್ಪೂನ್ ಜೆಲ್ಲಿಗೆ 3 ಸ್ಪೂನ್ ಆಯಿಲ್ ತಗೋತಾ ಇದ್ದೀನಿ. ನಿಮಗೆ ಯಾವ ಆಯಿಲ್ ಇಷ್ಟ ನೀವು ಆ ಆಯಿಲ್ನ ತಗೊಳ್ಬೋದು. ನಾನಿಲ್ಲಿ ಕೊಕೊನಟ್ ಆಯಿಲ್ ತಗೋತಾ ಇದ್ದೀನಿ. ತುಂಬ ಆಯ್ಲಿ ಸ್ಕಿನ್ ಇದ್ದರೆ 3 ಸ್ಪೂನ್ ತಗೊಳ್ಬೇಡಿ, ಕಮ್ಮಿ ತಗೊಳ್ಳಿ. ತುಂಬ ಡ್ರೈ ಸ್ಕಿನ್ ಇದ್ದರೆ ನೀವು 3 ಸ್ಪೂನ್ ತಗೊಳ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೇಗೆ ಅಂದರೆ ಕ್ರೀಮಿ ಕನ್ಸಿಸ್ಟೆನ್ಸಿ ಬರಬೇಕು. ವೈಟ್ cream ಇರುತ್ತಲ್ಲ ಆ ಥರ ಬರಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ಹೊತ್ತು ಹಿಡೀತದೆ, ಲೈಕ್ 5 ಮಿನಿಟ್ಸು ಹಾಗೆ ಹಿಡೀತದೆ. ಅಲ್ಲಿವರೆಗೂ ನೀವು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಇದು ನಿಮಗೆ ಕ್ರೀಮಿ ಕನ್ಸಿಸ್ಟೆನ್ಸಿ ಬರುತ್ತೆ. ಸೊ ಈ cream ನ ನೀವು ಕೂಡ ಡೈಲಿ ಯೂಸ್ ಮಾಡ್ಕೊಳ್ತಾ ಹೋಗ್ಬೋದು. ಸೊ ನಿಮಗೆ ಮನೆಯಲ್ಲೇ ಮಾಡ್ಕೊಂಡಿರೋದ್ರಿಂದ ಫ್ರೆಶ್ ಆಗಿರುತ್ತೆ. ಸೊ ಯಾವುದು ಹಾರ್ಮ್ಫುಲ್ ಕೆಮಿಕಲ್ ಇರೋಲ್ಲ. ಸೊ ನಿಮ್ಗೆ ಸ್ಕಿನ್ಗೂ ಕೂಡ ಒಳ್ಳೆಯದಾಗ್ತದೆ, ಚೆನ್ನಾಗ್ತದೆ. ನಿಮಗೆ ಚಾನಲ್ ಇಷ್ಟ ಆಯ್ತಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಬೆಲ್ ಐಕನ್ನ ಬಟನ್ನ ಪ್ರೆಸ್ ಮಾಡಿದರೆ ನೆಕ್ಸ್ಟ್ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. ಸೊ ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಮಾಡಿದರೆ ಅದು ಮೊದಲೇ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ನಿಮಗೆ ನೆಕ್ಸ್ಟು ವಿಡಿಯೋ ನೋಡೋಕ್ಕೆ ಈಸಿಯಾಗಿರುತ್ತೆ. ನೋಡಿ, ಫಾರ್ಮೇಷನ್ಸ್ gel ಇರೋದು ಇವಾಗ cream ಆಗಿದೆ. ಕೊಕೊನಟ್ ಆಯಿಲ್ ಹಾಕಿದ ತಕ್ಷಣವೇ ಈ cream ನ ನೀವು ಡೈಲಿ ಯೂಸ್ ಮಾಡ್ಕೊತಾ ಹೋಗ್ಬೋದು. gel ಲೈಕ್ ಮಾಯ್ಶ್ಚರೈಸಿಂಗ್ ಆದರೂ ಮಾಯ್ಶ್ಚರೈಸರ್ ಥರನಾದರೂ ಯೂಸ್ ಮಾಡ್ಬೋದು, ಅಥವಾ cream ಥರನಾದರೂ ನೀವು ಯೂಸ್ ಮಾಡ್ಬೋದು. ಸೊ ನಿಮ್ಮದು ಸ್ಕಿನ್ ಟೈಪ್ ನೋಡಿಕೊಂಡು ಆಯಿಲ್ನ ನೀವು ಹಾಕ್ಕೊಳ್ಳಿ. ಡ್ರೈ ಸ್ಕಿನ್ ಆಗಿದ್ದರೆ ಜಾಸ್ತಿ ಆಯಿಲ್ ಹಾಕ್ಕೊಳ್ಳಿ, ಆಯ್ಲಿ ಸ್ಕಿನ್ ಆಗಿದ್ದರೆ ಆಯಿಲ್ನ ತುಂಬ ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಜಸ್ಟ್ alovera ಜ್ಯೂಸನ್ನೇ ಯೂಸ್ ಮಾಡಿದರೂ ನಡೀತದೆ. ಸೊ ಇವಾಗ ಇದು ರೆಡಿಯಾಗಿದೆ. ಇವಾಗ ಯಾವ ಥರ ರೆಡಿಯಾಗಿದೆ ಅಂತ ಒಂದು ಸತಿ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಕ್ರೀಮಿ ಕನ್ಸಿಸ್ಟೆನ್ಸಿ ಬಂದಿದೆ. ಸೊ ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ಇದನ್ನು ಮನೆಯಲ್ಲಿ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ ಅಂತ ಇಷ್ಟಪಡ್ತೀನಿ. ಸೊ ಇವಾಗ ಒಂದು ಸತಿ ಒಂದು ಸಣ್ಣ ಡೆಮೋ ತೋರಿಸ್ತೀನಿ. ನನ್ನ ಹ್ಯಾಂಡ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ರಬ್ ಮಾಡಿ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೋದಾದರೆ ನಿಮ್ಮ ಹ್ಯಾಂಡ್ ಮೇಲೆ ತುಂಬ ಸೆನ್ಸಿಟಿವ್ ಸ್ಕಿನ್ ಇದ್ದರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಹ್ಯಾಂಡ್ ಮೇಲೆ. ಅದಾದಮೇಲೆ ನೀವು ಮುಖಕ್ಕೆ ಹಾಕ್ಕೊಳ್ಬೋದು. ಈಗ ನೋಡಿ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿದೆ. ಸೊ ನನ್ನ ಚಾನಲ್ನ ಇಲ್ಲಿವರೆಗೂ ವಾಚ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you so much. So next video ಹಾಕ್ತಾನೆ ಇರ್ತೀನಿ. ನಿಮ್ಮದು ಎಂಕರೇಜು ಸದಾ ಹೀಗೆ ಇರಲಿ. So thank you so much for everything.